ಸ್ನೇಹಿತರೆ ನನ್ನ ಚಾನಲ್ ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಯಶೋಧರೆ ಹರ್ಬಲ್ ಹೇರೋಲ್ ನ ತುಂಬಾ ಜನ ಪರ್ಚೇಸ್ ಮಾಡಿದೀರಾ ಎಲ್ಲರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಇದೆ ನನಗೆ ತುಂಬಾ ಖುಷಿ ಕೊಟ್ಟಿದೆ ನೀವೆಲ್ಲರೂ ತುಂಬಾ ರಿಕ್ವೆಸ್ಟ್ ಮಾಡ್ತಿರ್ತೀರಾ ಪ್ರಾಡಕ್ಟ್ಸ್ ತಗೊಳ್ತೀವಿ ಅಂತ ಹೇಳ್ತಾ ಇರ್ತೀರಾ ಸೊ ಅದಕ್ಕೆ ನಾನಿವಾಗ ಫೇಸ್ ಪ್ಯಾಕ್ ರೆಡಿ ಮಾಡಿದ್ದೀನಿ ಫೇಸ್ ಪ್ಯಾಕ್ ಪೌಡರ್ ಎರಡು ಫೇಸ್ ಪ್ಯಾಕ್ ಪೌಡರ್ ರೆಡಿ ಮಾಡಿದೀನಿ ಒಂದು ಫೇಸ್ ಪ್ಯಾಕ್ ಪೌಡರ್ ಪಿಗ್ಮೆಂಟೇಷನನ್ನು ಕ್ಲಿಯರ್ ಮಾಡುತ್ತೆ ಮತ್ತೆ ಇನ್ನೊಂದು ಸ್ಕಿನ್ ಗ್ಲೋ ಮಾಡುತ್ತೆ ಪಿಂಪಲ್ಸ್ ಮಾರ್ಕ್ಸ್ ಇದ್ರೆ ಅದನ್ನ ಕ್ಲಿಯರ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಈ ಎರಡು ಫೇಸ್ ಪ್ಯಾಕ್ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಪರ್ಚೇಸ್ ಮಾಡಬಹುದು ನೋಡಿ ಈ ರೀತಿ ಇದೆ ಫೇಸ್ ಪ್ಯಾಕ್ ಪೌಡರು ಇದು ಪಿಗ್ಮೆಂಟೇಶನ್ ಕ್ಲಿಯರ್ ಮಾಡುವಂತಹ ಫೇಸ್ ಪ್ಯಾಕ್ ಪೌಡರು ಇದು ಸ್ಕಿನ್ನು ಗ್ಲೋ ಆಗಬೇಕು ಅಂದ್ರೆ ಮತ್ತೆ ಪಿಂಪಲ್ಸ್ ಪಿಂಪಲ್ಸ್ ಮಾರ್ಕ್ಸ್ ಸೆಂಟ್ಯಾನ್ ರಿಮೂವ್ ಮಾಡುತ್ತೆ ಇದು ಕೂಡ ರಿಮೂವ್ ಮಾಡಿ ಸ್ಕಿನ್ ಗ್ಲೋ ಮಾಡುತ್ತೆ ನಿಮ್ಗೆ ಏನಾದರೂ ಮುಖದಲ್ಲಿ ಪಿಗ್ಮೆಂಟೇಶನ್ ಅಥವಾ ಕಲೆಗಳು ಜಾಸ್ತಿ ಇದ್ರೆ ನೀವು ಈ ಪಿಗ್ಮೆಂಟೇಶನ್ ಫೇಸ್ ಪ್ಯಾಕ್ ಅನ್ನ ತಗೊಳ್ಳಿ ಸ್ಕಿನ್ ಗ್ಲೋ ಆಗಬೇಕು ಪಿಂಪಲ್ಸ್ ಕ್ಲಿಯರ್ ಆಗಬೇಕು ಸ್ಕಿನ್ ಹೆಂಗಾಗಿರ್ಬೇಕು ಅಂತ ಪಿಗ್ಮೆಂಟೇಶನ್ ಏನು ಪ್ರಾಬ್ಲಮ್ ಇಲ್ಲ ನಮಗೆ ಅನ್ನೋರು ಈ ಒಂದು ಫೇಸ್ ಪ್ಯಾಕ್ ಅನ್ನ ಬಳಸಿ ಇದ್ರ ಎರಡರ ಬೆಲೆ ಸೇಮ್ ಇರುತ್ತೆ ಎರಡರಲ್ಲೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ ಇದ್ರ ರೇಟ್ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರಿಗೆ ನೀವು ವಾಟ್ಸಪ್ ಮಾಡಿ ಆ ವಾಟ್ಸಪ್ ಮುಖಾಂತರ ನಾನು ನಿಮಗೆ ರೇಟನ್ನು ತಿಳಿಸ್ಕೊಡ್ತೀನಿ ಇದನ್ನು ಯಾವ ರೀತಿ ಬಳಸೋದು ಅಂತ ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ ನೋಡಿ ನಾವು ಪ್ರಿಪೇರ್ ಮಾಡಿರುವಂತಹ ಫೇಸ್ ಪ್ಯಾಕ್ ಈ ಎರಡು ನೋಡಿ ಇವಾಗ ಮೊದಲನೇದಾಗಿ ತೋರಿಸ್ತಿದ್ದೀನಿ ಅಲ್ಲ ಇದು ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ ಸ್ಕಿನ್ನ ವೈಟ್ ಮಾಡುತ್ತೆ ಆ ಪಿಂಪಲ್ಸು ಪಿಂಪಲ್ಸ್ ಮಾರ್ಕ್ಸ್ ಎಲ್ಲವನ್ನ ನಿವಾರಣೆ ಮಾಡುತ್ತೆ ಎಲ್ಲ ವಯಸ್ಸಿನವರು ಪುರುಷರು ಮಹಿಳೆಯರು ಎಲ್ಲರೂ ಯೂಸ್ ಮಾಡ್ಬೋದು ಈಗ ತೋರಿಸ್ತಿರುವಂಥ ಫೇಸ್ ಪ್ಯಾಕು ಪಿಗ್ಮೆಂಟೇಷನ್ ಷಣ್ಮುಖದಲ್ಲಿ ಆಗಿರುವ ಬಂಗು ತುಂಬ ವರ್ಷಗಳಿಂದ ಕಲೆಗಳು ಉಳ್ಕೊಂಡಿರುತ್ತೆ ನೋಡಿ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದನ್ನು ನಾವು ಬಳಸ್ಬೋದು ಇದು ಕೂಡ ಸ್ಕಿನ್ನನ್ನು ವೈಟ್ ಮಾಡುತ್ತೆ ಗ್ಲೋ ಮಾಡುತ್ತೆ ಸ್ನೇಹಿತರೆ ಮುಖದಲ್ಲಿ ಬಂಗು ಪಿಗ್ಮೆಂಟೇಷನ್ ಇದ್ದರೆ ಇದನ್ನು ಯೂಸ್ ಮಾಡಿ ಸ್ಕಿನ್ ಗ್ಲೋ ಬರಬೇಕು ಅಂದರೆ ನಾನು ಫಸ್ಟ್ ತೋರಿಸಿದ ಫೇಸ್ ಪ್ಯಾಕನ್ನು ಬಳಸ್ಬೋದು ಈಗ ಇದನ್ನು ಯಾವ ರೀತಿ ಬಳಸೋದು ಅಂತ ಇವಾಗ ನಾನು ತಿಳಿಸ್ತೀನಿ ಎರಡನ್ನೂ ಒಂದೇ ರೀತಿನೇ ಬಳಸೋದು ಎರಡು ಫೇಸ್ ಪ್ಯಾಕನ್ನು ಒಂದು ಬೌಲ್ನ ತಗೊಂಡಿದ್ದೀನಿ ಅದಕ್ಕೆ ನಮ್ಮ ಮುಖಕ್ಕೆ ಎಷ್ಟು ಪ್ರಮಾಣದಲ್ಲಿ ಈ ಫೇಸ್ ಪ್ಯಾಕ್ ಬೇಕಾಗುತ್ತೆ ನೋಡಿಕೊಂಡು ಅಷ್ಟು ನಾವು ಈ ಫೇಸ್ ಪ್ಯಾಕ್ ಪೌಡರನ್ನು ಹಾಕ್ಕೊಳ್ಳೋಣ ನಾನಿಲ್ಲಿ ಸ್ಕಿನ್ ಗ್ಲೋ ಆಗುವಂತಹ ಒಂದು ಫೇಸ್ ಪ್ಯಾಕ್ ಪೌಡರನ್ನು ತೊಗೊಂಡಿದ್ದೀನಿ ಎರಡನ್ನು ಒಂದೇ ರೀತಿ ಬಳಸೋದು ಇದಕ್ಕೆ ನೀವು ಮೊಸರು ಅಥವಾ ಹಾಲು ಅಥವಾ ನೀರು ಅಥವಾ ರೋಸ್ ವಾಟರನ್ನು ಬಳಸ್ಬೋದು ಪಿಗ್ಮೆಂಟೇಷನ್ ಇದ್ದರೆ ಮೊಸರನ್ನೇ ಬಳಸಿ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ತುಂಬ ಡ್ರೈ ಸ್ಕಿನ್ ಆಗಿದ್ದರೆ ನೀವು ಮೊಸರು ಅಥವಾ ಹಾಲನ್ನು ಬಳಸಿ ಆಯಿಲಿ ಸ್ಕಿನ್ ಆಗಿದ್ದರೆ ನೀರು ಮತ್ತು ರೋಸ್ ವಾಟರನ್ನು ನೀವು ಬಳಸ್ಬಹುದು ನೋಡಿ ಈ ರೀತಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಮುಖವನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡಿ ಅಪ್ಲೈ ಮಾಡಿದ ನಂತರ ಡ್ರೈ ಆದಮೇಲೆ ಮತ್ತೆ ಸ್ವಲ್ಪ ಮುಖದ ಮೇಲೆ ನೀರನ್ನು ಹಾಕ್ಕೊಂಡು ನಿಧಾನವಾಗಿ ಮಸಾಜ್ ಮಾಡ್ತಾ ವಾಶ್ ಮಾಡಿಕೊಳ್ಳಿ ನೀವೇನಾದರೂ ಮೊಸರನ್ನ ಹಾಕಿದರೆ ಸ್ವಲ್ಪ ಬೆಚ್ಚಗಿರೋ ನೀರಿನಿಂದ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು ಮತ್ತೆ ನೀವು ಪಿಗ್ಮೆಂಟೇಷನ್ಗೆ ಫೇಸ್ ಪ್ಯಾಕ್ ತಗೊಳ್ತೀರಾ ಅಂದರೆ ಅದನ್ನು ಡೈಲಿ ರಾತ್ರಿ ಯೂಸ್ ಮಾಡಬೇಕು ನೀವೇನಾದರೂ ಫೇಸ್ ಗ್ಲೋಗೆ ತೊಗೊಳ್ತೀರಾ ಅಂದರೆ ಅದನ್ನು ನೀವು ಎರಡು ದಿನ ಅಥವಾ ಮೂರು ದಿನಕ್ಕೆ ಸಲ ಯೂಸ್ ಮಾಡಿದ್ರು ಸಾಕು ಆದರೆ ಪಿಗ್ಮೆಂಟೇಷನ್ ಇರೋರು ಪ್ರತಿದಿನ ರಾತ್ರಿ ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿ ಮಲಗಬೇಕು ಸ್ಕಿನ್ ಗ್ಲೋ ಆಗೋದಕ್ಕೆ ಸ್ಕಿನ್ ಗ್ಲೋ ಫೇಸ್ ಪ್ಯಾಕ್ ತಗೊಳ್ಳೋರು ಡೇ ಟೈಮಲ್ಲಿ ಕೂಡ ಹಚ್ಕೋಬೋದು ಆದರೆ ನೈಟ್ ಹಚ್ಕೊಂಡ್ರೆ ತುಂಬಾ ಒಳ್ಳೇದು ಹಚ್ಕೊಂಡು ವಾಶ್ ಮಾಡಿ ಮಲಗಿದ್ರೆ ಈ ಫೇಸ್ ಪ್ಯಾಕ್ ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಾಪ್ ಮಾಡಿ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು